ನಮಸ್ಕಾರ ರೀ ಎಲ್ಲ ಬಾಗಲಕೋಟೆ ಜಿಲ್ಲೆ ಜನರಿಗೆ. ನಾನು ನಿಮ್ಮೆಲ್ಲರ ಪ್ರೀತಿಯ ವೃತ್ತಿ ರಂಗಭೂಮಿ ಕಲಾವಿದ ಹಾಗೂ ರಂಗಾಯಣದ ನಿರ್ದೇಶಕ ರಾಜು ತಾಳಿಕೋಟಿ. ನಾವು ಎದಕ್ಕೆ ಬಂದೀವಪ್ಪ ಈಗ ಸದ್ಯಕ್ಕೆ ನಿಮ್ಮ ಜೊತೆಗೆ ಮಾತಾಡಕ್ಕಂತಂದ್ರೆ, ಇಳಕಲ್ನೊಳಗೆ ಶರಣ ಸಂಸ್ಕೃತಿ ನಾಟಕೋತ್ಸವ ಪ್ರಾರಂಭ ಆಗೈತಿ. ಮೊಟ್ಟ ಮೊದಲ ಬಾರಿಗೆ ಧಾರವಾಡದ ರಂಗಾಯಣ ಪ್ರಸ್ತುತಪಡಿಸುವಂಥ ನಾಟಕಗಳು ಯಾವ್ಯಾವ ಅಂದ್ರೆ, ಭಾಳ ಚಂದ ಚಂದ ನಾಟಕ ತಂದೀವಿ ರೀ ರಂಗಾಯಣದಿಂದ. ಮೊದಲೇ ನಾಟಕ 2ನೇ ತಾರೀಕಿಗೆ 10 ಗಂಟೆಗೆ ರಕ್ತರಾತ್ರಿ ನಾಟಕ ಇರ್ತೈತಿ. ಮೇನ್ ಬಜಾರ್ ಬಸವನಗುಡಿ ಎದುರಲ್ಲಿ ನಾಟಕ ರಕ್ತರಾತ್ರಿ. ಇನ್ನು 3ನೇ ತಾರೀಕಿಗೆ ಏನು ಕೇಳ್ತೀರಪ್ಪ, ಅಬ್ಬಬ್ಬಬ್ಬ, ಭಾರಿ ಮಜ ಮಜವಾದ ನಾಟಕ. ಸರಿಯಾಗಿ 8 ಗಂಟೆಗೆ ಅದೇ ಬಸವನಗುಡಿ ಮೇನ್ ಬಜಾರ್ ಜಾಗದಾಗ ನಾಟಕ, ಅದು ಹಲಗಲಿ ಬ್ಯಾಡರ ಕತಿ. ಯಾವ ನಾಟಕ? ಹತಾರ್. ಮತ್ತು ರಾತ್ರಿ 10 ಗಂಟೆಗೆ ನಮ್ಮ PB ಧುತ್ತರಗಿಯವರು ಬರೆದಂಥ ನಾಟಕ. ಯಾವ ನಾಟಕ ಅಂತೀರಿ? ವೀರ ಸಿಂಧೂರ ಲಕ್ಷ್ಮಣ. ಅಂಥ ಸುಂದರ ಸಾಮಾಜಿಕ ನಾಟಕ ಇಳಕಲ್ಲೊಳಗೆ ಶರಣ ಸಂಸ್ಕೃತಿ ಅಂಗವಾಗಿ ರಂಗಾಯಣದಿಂದ ಪ್ರಸ್ತುತಪಡಿಸಿರುವಂಥ ನಾಟಕಗಳು. ಮೊಟ್ಟ ಮೊದಲ ಬಾರಿಗೆ ನಾನು ನಿರ್ದೇಶಕನಾದ ಮೇಲೆ ನಾವೆಲ್ಲರೂ ಸೇರಿಕೊಂಡು ಇಳಕಲ್ ನಗರಕ್ಕೆ ನಮ್ಮ ನಾಟಕಗಳನ್ನು ಕೊಂಡು ತಂದೀವಿ. ಬರ್ರಿ, ಎಲ್ಲರೂ ಕುಂತು ಎಂಜಾಯ್ ಮಾಡೋಣ, ನಾಟಕನ ರಂಜಿಸೋಣ. ಎಲ್ಲರೂ ನಿಮ್ಮ ಆಜು ಬಾಜು ಅಕ್ಕ ಪಕ್ಕ ಯಾರ್ಯಾರು ಅದಾರ ಎಲ್ಲರಿಗೂ ಹೇಳ್ರಿ, ಎಲ್ಲರನ್ನೂ ಕರ್ಕೊಂಬರ್ರಿ. ನಾನು ಬಂದಿರ್ತೀನಿ, ನಾವು ನೀವು ಕುತ್ಕೊಂಡು ನಾಟಕ ನೋಡೋಣ ಮತ್ತು ಶರಣ ಸಂಸ್ಕೃತಿಗೆ ಶೋಭೆ ತರೋಣ. ಧನ್ಯವಾದಗಳು.